ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಐತಿಹಾಸಿಕ ಅವಿಸ್ಮರಣೀಯ ದಿನಗಳಲ್ಲಿ ಗದಗ ಜಿಲ್ಲೆಯ ರೋಣ ತಾಲೂಕಿನ ದೇಶ ಪ್ರೇಮಿ ಮುತ್ತಣ್ಣ ತಿರ್ಲಾಪುರ ಅವರನ್ನು ಮುಂಡರಗಿ ಪಟ್ಟಣದಲ್ಲಿ ಸನ್ಮಾನಿಸಿದ ಅಂಬೇಡ್ಕರ್ ವಸತಿ ನಿಲಯ ಹಾಗೂ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದರು. ನಂತರ ಅವರಿಗೆ ಗೌರವ ತಿಳಿಸಿ ಅವರ ಪಾದಯಾತ್ರೆ ಕುರಿತು ಮಾತನಾಡಿದ ಸಮಾಜ ಸೇವಕರಾದ ರಾಜು ದಾವಣಗೆರೆ ಹಾಗೂ ದೇವು ಹಡಪದರವರು, ಮುತ್ತಣ್ಣ ತಿರ್ಲಾಪುರ್ ದೇಶದ ಪ್ರತಿಯೊಬ್ಬ ಪ್ರಜೆಗಳ ಹಿತರಕ್ಷಣೆಗೆ ಮತ್ತು ದೇಶ ಮದ್ಯಪಾನ ಮುಕ್ತವಾಗಲಿ ಎಂಬ ಸಂಕಲ್ಪದೊಂದಿಗೆ ಗದಗ ಜಿಲ್ಲೆಯಿಂದ ಅಯೋಧ್ಯೆಯ ಶ್ರೀರಾಮನ ಜನ್ಮಭೂಮಿಗೆ ಸುಮಾರು ಎರಡು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದು, ಎಲ್ಲ ದೇಶ ಪ್ರೇಮಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳು ಎಂದರು. ಬನ್ನಿ ಹಾಗಾದರೆ ಮುತ್ತಣ್ಣ ತಿರ್ಲಾಪುರ್ ಪಾದಯಾತ್ರೆಯ ಅನುಭವ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ, ನೋಡೋಣ. ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.
ಇವತ್ತು ದೇಶದಲ್ಲಿ ಮೊನ್ನೆ ತಾನೇ ಇವತ್ತು ಉದ್ಘಾಟನೆಗೊಂಡಿರ್ತಕ್ಕಂಥ ಅಯೋಧ್ಯೆಯ ರಾಮ ಮಂದಿರಕ್ಕೆ ಗದಗ ಜಿಲ್ಲೆಯ ರೋಣ ತಾಲೂಕಿನಿಂದ ಇವತ್ತು ಪಾದಯಾತ್ರೆ ಆ, ಹೋಗಿ ಇವತ್ತು ಆ ಒಂದು ಅಯೋಧ್ಯೆಯನ್ನ ಮುಟ್ಟಿ ಬಂದಿರತಕ್ಕಂಥ ಇವತ್ತು ಮುತ್ತಣ್ಣ ತಿರ್ಲಾಪುರ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಇವತ್ತು ಮುಂಡ್ರಿಗಿ ತಾಲೂಕಿಗೆ ಬಂದಿದ್ದಾರೆ. ಬನ್ನಿ, ಇವರನ್ನ ಇವತ್ತು ಅಯೋಧ್ಯೆಯ ಒಂದು ಆ, ಆ, ರಾಮ ಮಂದಿರದ ಒಂದು ಇದಕ್ಕೆ ಪಾದಯಾತ್ರೆ ಹೋಗಿರ್ತಕ್ಕಂಥ ಇವರನ್ನ ಮಾತಾಡ್ಸೋಣ. ಯಾವ ರೀತಿಯಾಗಿ ಇವರು ಪಾದಯಾತ್ರೆ ಹೋದ್ರು, ಎಷ್ಟು ದಿನಗಳ ಪಾದಯಾತ್ರೆ ಹೋದ್ರು, ಜೊತೆಗೆ ಅವರ ಅನುಭವವನ್ನು ಇವತ್ತು ನಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ ಹಾಗಿದ್ರೆ ಅವ್ರನ್ನ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಇವತ್ತು ಅಯೋಧ್ಯೆಯ ರಾಮ ಮಂದಿರಕ್ಕೆ ಇವತ್ತು ನಮ್ಮ ಗದಗ ಜಿಲ್ಲೆಯಿಂದ ಪಾದಯಾತ್ರೆ ಹೋಗಿದ್ರಿ. ಎಷ್ಟು ದಿನಗಳ ಪಾದಯಾತ್ರೆ ಹೋದ್ರಿ? ಈ ಒಂದು ಪಾದಯಾತ್ರೆಯಲ್ಲಿ ತಮಗೆ ಆಗಿರ್ತಕ್ಕಂಥ ಅನುಭವವನ್ನ ನಮ್ಮೊಂದಿಗೆ ಹಂಚ್ಕೋಬೇಕು.
ಸರ್, ಭಾಳ ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ರಿ. ನಿಮಗೆ ಎಲ್ಲ ಮಾಧ್ಯಮದವರಿಗೆ ನಾನು ಅನಂತ ಕೋಟಿಯ ನಮಸ್ಕಾರಗಳನ್ನು ಹೇಳ್ತೇನೆ. ಮೊದಲನೇದಾಗಿ ಡಿಸೆಂಬರ್ ಒಂಬತ್ತನೇ ತಾರೀಕಿನಿಂದ ಕರ್ಕಿಗಟ್ಟಿ ಗ್ರಾಮ, ಅಂದರೆ ನನ್ನ ಕುಟುಂಬದ ಊರದು ಕರ್ಕಿಗಟ್ಟಿ, ನನ್ನ ಕುಟುಂಬದ ಮಡದಿ ಊರು. ನನ್ನ ಮಹಾತ್ಮ ಗಾಂಧೀಜಿಯವರ ಕಂಡಂಥ ಕನಸು ಕೂಡ ರಾಮರಾಜ್ಯ ಆಗಬೇಕು ಅನ್ನುವಂಥ ಒಂದು ಕನಸಿತ್ತು. ಭಾರತ ದೇಶದ ಸಂವಿಧಾನವನ್ನು ರಚಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಕೂಡ ರಾಮರಾಜ್ಯ ದೇಶ ಆಗ್ಬೇಕು ಅನ್ನೋ ಕೂಡ ಸಂಕಲ್ಪ ಇತ್ತು. ನಿಜವಾಗಿ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಅದಕ್ಕೆ ನಾನು ಒಂದು ಸಂಕಲ್ಪ ಮಾಡ್ಕೊಂಡಿದ್ದೇನೆ. ಎರಡು ಸಾವಿರ ಕಿಲೋಮೀಟರ್ ಯಾತ್ರೆಯನ್ನ ಬಹಳ ಯಶಸ್ವಿ ಕೂಡ ಯಶಸ್ವಿಯಾಗಿ ಈ ಯಾತ್ರೆಯನ್ನು ಮಾಡಿದ್ದೀನಿ. ಈ ಯಾತ್ರೆಯನ್ನ ಸುವರ್ಣ ಅಕ್ಷರದೊಳಗೆ ಬರೆದಿಡ್ಬೇಕು. ಈ ಯಾತ್ರೆ ಯಾವತ್ತೂ ನನ್ನ ಜೀವನದೊಳಗೆ ಮರೆಯಬಾರ್ದು. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ನಮ್ಮ ಮುಂದಿನ ಯುವ ಪೀಳಿಗೆಗೆ ನಾವು ಅದನ್ನೆಲ್ಲ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಜಾಗೃತ ಅಭಿಯಾನ ಕೂಡ ಇತ್ತು. ನಮ್ಮ ಈ ಸಂವಿಧಾನದ ಏನು ರಚನೆ ಮಾಡಿದಾರಲ್ಲ, ಸಂವಿಧಾನದ ವಿಚಾರಗಳು ಕೂಡ ಮತ್ತೆ ನಮ್ಮ ಭಾರತ ದೇಶಕ್ಕೆ ಸಲ್ಲಿಸಿದ ಅನೇಕ ಮಹತ್ವದ ತ್ಯಾಗ ಬಲಿದಾನ ವಿಚಾರಗಳು ಕೂಡ ಶಾಲೆ ಕಾಲೇಜಿಗೆಲ್ಲ ಹೋಗಿ ಅಭಿಯಾನವನ್ನು ಮಾಡಿ ಭಾರತ ದೇಶ ಮದ್ಯಪಾನ ಮುಕ್ತ ದೇಶ ಆಗ್ಬೇಕು ಅನ್ನೋ ಸಂಕಲ್ಪ ಕೂಡ ಇತ್ತು. ಸಾಮಾಜಿಕವಾಗಿ ಹೆಣ್ಮಕ್ಳಿಗೆ ಸ್ಥಾನಮಾನ ಸಿಗಬೇಕು, ಎಲ್ಲರ ರಂಗದವರಿಗೆ ಸಿಗಬೇಕು.
ಒಳ್ಳೆ ಸ್ಥಾನಮಾನ ಸಿಗಬೇಕು. ಅದರ ಜೊತೆಗೆ ಅಯೋಧ್ಯೆ ರಾಮ ಮಂದಿರ ಸಂಕಲ್ಪ ಏನಿತ್ತು ಅಂತಂದ್ರೆ, ಶ್ರೀರಾಮ ಪ್ರಭುವೇ ನಮ್ಮ ದೇಶದಲ್ಲಿ ವಾಸಿಸತಕ್ಕಂತ ಎಲ್ಲ ಜನತೆಗೆ ಸುಖ, ಶಾಂತಿ, ಸಮೃದ್ಧಿಯ ಜೊತೆಗೆ ನಾವೆಲ್ಲರೂ ಪ್ರೀತಿಯಿಂದ ಸರ್ವ ಜನಾಂಗದ ಶಾಂತಿಯ ತೋಟದಂಗ ನಾವು ಎಲ್ಲರ ಅಣ್ಣ ತಮ್ಮಂದಿರ್ತನ ಬದುಕುವಂತ ಒಂದು ಅವರ ಆಶೀರ್ವಾದ ಮಾಡಿ ಎಲ್ಲರಿಗೆ ಒಂದು ಒಳ್ಳೆಯ ಪ್ರೀತಿ ಬಾಂಧವ್ಯದಿಂದ ನಡೆಸುವಂತ ಒಂದು ಭಾರತದ ಭವ್ಯ ದೇಶವನ್ನು ಕಟ್ಟುವಂತ ಒಂದು ಶಕ್ತಿಯನ್ನು ಅವರಿಗೆ ದಯಪಾಲಿಸು, ಎಲ್ಲರಿಗೆ ಕರುಣಿಸು ಪ್ರಭುವೇ ಅಂತೇಳಿ ಯಾತ್ರೆಯನ್ನ ಕೈಗೊಂಡಿದ್ದೇನೆ. ಬಹಳ ಯಶಸ್ವಿಯಾಗಿದೆ. ದಾರಿಯುದ್ದಕ್ಕೂ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮೂರಲ್ಲಿ ಕಾಡ ಕರ್ಕಿಕಟ್ಟೆಯಲ್ಲಿ ಸುತ್ತಮುತ್ತಲಿನ ಗ್ರಾಮದವರು ಸೇರಿ ನನ್ನ ಒಳ್ಳೆ ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ ನನ್ನ ಯಾತ್ರೆಗೆ ಶಕ್ತಿ ತುಂಬಿ, ಸ್ಫೂರ್ತಿ ತುಂಬಿ ನನ್ನನ್ನು ಹಾರೈಸಿ ಶುಭ ಹಾರೈಸಿ ಕಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಇಲ್ಲೆಲ್ಲ ಇದ್ದಾರೆ. ಈಗ ನನ್ನನ್ನು ಇಲ್ಲೇ ಒಂದು ವಿಶೇಷವಾಗಿ ಇವತ್ತ ಸಂವಿಧಾನ ಪೀಠಿಕೆಯ ಒಂದು ಭಾರತ ಜನರ ಒಂದು ಏನು ಇದೊಂದು ಜಾಥಾ ಐತಲ್ಲ, ಈ ಜಾಥಾ ಕೂಡ ನಾನು ಭಾಗ್ಯವಾಗಿ ಬಂದಿದ್ದೇನೆ ಇವತ್ತ. ಬಹಳ ಖುಷಿಯಾಗಿ ಹೇಳ್ತಿದ್ದೇನೆ. ಇದು ಎಲ್ಲರಿಗೆ ಜನ ಮುಟ್ಟುವಂತ ಕೆಲಸ ಆಗಿದೆ.
ನೀವು ಸುಮಾರು ಒಂದು ದಿನಕ್ಕೆ ಎಷ್ಟು ಕಿಲೋಮೀಟರ್ ನಡೀತಿದ್ರೆ?
ನಾನು ಸುಮಾರು ಒಂದು ದಿವಸಕ್ಕೆ ಆ ನನ್ನ ಸುರುವಿಗೆನ ಒಂದು ಮೂವತ್ತರಿಂದ ನಲವತ್ತು, ಐವತ್ತು, ಅರವತ್ತು, ಮೂರು ದಿವಸ ಎಪ್ಪತ್ತು ಎಪ್ಪತ್ತು ಕಿಲೋಮೀಟರ್ ನಡೆದಿದ್ದೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಶ್ರೀರಾಮ ಪ್ರಭುವಿನಲ್ಲಿ ಏನ್ ಪ್ರಾರ್ಥನೆ ಮಾಡ್ತೀನಿ ಗೊತ್ತಾ ನಾನು?
ಅದಕ್ಕೆ ಅಲ್ಲಿ ಹೋಗಿ ಏನು ಕೆಲಸ ಐತೆ ನನ್ಗೇನು ಕೆಲಸ ಐತಿ?
ಪ್ರಭುವೇ, ಅಂತ ಚಳಿ ಬರಲಿ, ಕಷ್ಟ ಬರಲಿ, ನೋವು ಬರಲಿ, ಏನೇ ಸಮಸ್ಯೆಗಳು ಬರಲಿ, ಅವನ್ನವನ್ನು ಎದುರಿಸಿ ನನ್ನ ನಡ್ಯಾಕ ಒಂದು ದೊಡ್ಡ ಶಕ್ತಿ ಕೊಡಪ್ಪ ಪ್ರಭುವೇ, ದೇಶದ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಯಾತ್ರೆನ ಆರಂಭ ಮಾಡಿದೆ ನಾನು.
ನನ್ಗೇನು ಕೆಲಸ ಒತ್ತಡ ಐತೆ ಅದಕ್ಕೆ ನಾನು ಹಚ್ಚಿಲ್ಲ. ನನ್ನ ಕೆಲಸ ಒತ್ತಡ ಇದ್ದಾಗ ಫೋನ್ ಹಚ್ಚಲ್ಲ ನಾನು. ಅಲ್ಲಲ್ಲ, ನನ್ನ ಕೆಲಸ ಒತ್ತಡ ಇದ್ದಾಗ ನೀನು ಫೋನ್ ಹಚ್ಚಲ್ಲ.
ಯಾಕಂದ್ರ ನಾನು ಇದೇ ಒಂದು ದೇಶದಲ್ಲಿ ಹುಟ್ಟಿದೆ.
ಹಾಂ,
ಜನ ಕೇಳ್ತಿದ್ರು, ಏನ್ರಿ ರಾಜವ್ರೆ, ನಾವು ಸ್ವೆಟರ್ ಹಾಕೊಂಡಿದೀವಿ, ಹ್ಯಾಂಡ್ ಗ್ಲೌಸ್ ಹಾಕೊಂಡಿದೀವಿ, ಎಲ್ಲ ಹಾಕೊಂಡಿದೀವಿ, ಥಂಡಿ ಎಷ್ಟು ದಿನ ಅಂತ ಹೇಳ್ತಿರಪ್ಪ, ನಂಗೆ ತಡ್ಕೊಳಕ ಶಕ್ತಿ ಕೊಡು ಪ್ರಭುವೇ, ದೇಶದ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅಭಿಯಾನವನ್ನು ಆರಂಭ ಮಾಡಿದೆ ನಾನು.
ನಾ ಹೇಳ್ತೀನಲ್ಲ, ನೀವು ಲೆಕ್ಕಕ್ಕಿಲ್ಲ ಅದಕ್ಕೆ ನಾನು ಅಂದಿಲ್ಲ. ನನ್ನ ಕೆಲಸ ಒತ್ತಡ ಐತೆ ಹೇಳ ಮಟ್ಕೆ ಹೇಳ ಮಟ್ಕೆ ನನ್ನ ಕೆಲಸ ಒತ್ತಡ ಇದ್ದಾಗ ನಾ ಫೋನ್ ಹಚ್ಚಲ್ಲ.
ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ.
ಹೇಳ ಮಟ್ಕೆ ಕೇಳು, ನೀನು ಅಲ್ಲಿ ಒಳಗೆ ಇರ್ತೀಯಿಲ್ಲ.
ಆ ಇದು ಒಂದು ಮಹಾತ್ಮ ಗಾಂಧೀಜಿಯವರ ಕಂಡಂತ ಕನಸು ನನಸಾಗಿದೆ. ನಮ್ಮ ಇಡೀ ದೇಶವೇ ರಾಮರಾಜ್ಯ ಆಗಿದೆ.
ಹಾಂ,
ಇದು ಬಹಳ ಹೆಮ್ಮೆ ಇದೆ ನನಗೆ ಹೋಗಿ ಬಂದಿದ್ದಕ್ಕೆ. ಅದಕ್ಕೆ ಎಲ್ಲ ಜನತೆಗೆ ಒಳ್ಳೇದಾಗ್ಲಿ.
ಬಳ ಬಳ ಫೋನ್ ಹತ್ತಲ್ಲ ಫೋನ್ ಹತ್ತಲ್ಲ ಸರ.
ಸುರಕ್ಷಿತವಾಗಿ ಮುಟ್ಟಿ ಸುರಕ್ಷಿತವಾಗಿ ಬಂದು
ಏನು ನಾಲ್ಕೈದು ದಿವಸ ಆತ್ರಿ ಮಾತಾಡಿನಿಲ್ಲ ಆತ.
ಅವು ಆರಾಮಾಗಿ ಪಾದಯಾತ್ರೆ ಮಾಡಿದ್ದೀನಿ. ಜನರು ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ದಾರಿಯಲ್ಲಿ ಉದ್ದಕ್ಕೂ ಆ ಜಾಗ ಜಾಗದಲ್ಲಿ ಸ್ವಾಗತ ಮಾಡಿದ್ದಾರೆ, ಆ ಗೌರವ ಕೊಟ್ಟಿದ್ದಾರೆ, ಊಟ ಮಾಡಿಸಿದ್ದಾರೆ, ತಿನ್ನಿಸಿದ್ದಾರೆ, ನಡೆಸಿದ್ದಾರೆ.
ಹಾಂ, ಯಾಕೆ ಬಿಡಪ್ಪ, ನನ್ನ ತಲೆ ಹಾಪ್ ಮಾಡ್ಬೇಡಿ. ಈಗ ಹೊಸ ಈಗ
ಈ ನಡೆಯುವ ಪಾದಗಳಕ್ಕಿಂತ ನನ್ನನ್ನು ಆಶ್ರಯಿಸಿ, ತಿನ್ನಿಸಿ, ಉಣಿಸಿ ನಡೆಸಿದ ಎಲ್ಲ ಜನತೆಯ ಪಾದಗಳ ಮೇಲಂತ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಯಾತ್ರೆಗೆ ಬಹಳ ಶಕ್ತಿ, ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ ನೀವೇ ಎಲ್ಲ. ಅದಕ್ಕೆ ನಿಮ್ ಶಕ್ತಿ ಬಹಳ ದೊಡ್ಡದಿದೆ. ಅದಕ್ಕೆ ದೇವರು, ದೈವ ಶಕ್ತಿ ಬಹಳ ದೊಡ್ಡದಿದೆ. ಅದಕ್ಕೆ ನಾವೆಲ್ಲರೂ ಪ್ರೀತಿಯಿಂದ ಪರಸ್ಪರ ಅನ್ಯೋನ್ಯವಾಗಿ ಒಳ್ಳೆ ರೀತಿಯಿಂದ ಬದುಕೋಣ ಅನ್ನೋದು ಒಂದು ಉದ್ದೇಶ ನಮ್ದು.
ಸರ್, ಇವತ್ತು ಮುಂಡ್ರಿಗೆಯಲ್ಲಿ ಏನು ಸಂವಿಧಾನ ಜಾಗೃತಿ ಜಾಥಾ ಇತ್ತು. ಈ ಒಂದು ಜಾಥಾ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ಇವತ್ತು ಈ ಒಂದು ಮುಂಡ್ರಿಗಿ ತಾಲೂಕಿನಲ್ಲಿ ಇವತ್ತು ವಿಜೃಂಭಣೆಯಿಂದ ಅಂತ್ಯವಾಯಿತು. ಜೊತೆಗೆ ಇವತ್ತು ನಮ್ಮ ಜೊತೆಗೆ ಆ ಒಂದು ಗದಗ ಜಿಲ್ಲೆಯಿಂದ ಇವತ್ತು ಏನು ಅಯೋಧ್ಯೆಯ ರಾಮ ಮಂದಿರದವರೆಗೂ ಪಾದಯಾತ್ರೆಯನ್ನ ಸುಮಾರು ಎರಡು ಸಾವಿರ ವರ್ಷಗಳ ಎರಡು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು ಅವರು ಇದ್ದಾರೆ ನಮ್ಮ ಜೊತೆಗೆ. ಹೇಗೆ ಅನ್ಸುತ್ತೆ?
ಓಂ ಶ್ರೀರಾಮ್. ನಿಜವಾಗ್ಲೂ ನಮ್ಮ ಯುವ ಪೀಳಿಗೆಗೆ ಮುತ್ತಣ್ಣ ಅವ್ರದ್ದು ಒಂದು ಮಾರ್ಗದರ್ಶನ ಅಂತ ಅನಿಸ್ತೈತಿ. ಯಾಕಂತ ಹೇಳಿದ್ರ ಇವತ್ತು ನಾವು ಎಲ್ಲ ಗಾಡಿ ಬೈಕಿಗೆ ನಾವೇನಾಗಿವಿ ಅಂದ್ರೆ ಅವಲಂಬನೆ ಆಗಿವಿ. ಆದ್ರೆ ಒಂದು ದೇವಸ್ಥಾನಕ್ಕೆ ಒಂದು ಕಲ್ಯಾಣಕ್ಕೋಸ್ಕರ ಯಾವ ರೀತಿ ಹೋಗ್ಬೇಕು ಅನ್ನೋದನ್ನ ನಮ್ಮ ಮುತ್ತಣ್ಣ ನಮ್ಮ ಯುವ ಪೀಳಿಗೆ ಕಳಿಸ್ಕೊಟ್ರೆ, ನಿಜವಾಗ್ಲೂ ಮುತ್ತಣ್ಣನವರು ಎಷ್ಟು ವಯಸ್ಸಾದ್ರೂ ಕೂಡ ಲೆಕ್ಕಿಸದೆ ಒಂದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಹೋಗ್ಬೇಕಾದ್ರೆ ನಾವು ಹಿಂದೊಂದು ಮಾಡ್ತೀವಿ. ಯಾಕಂತ ಹೇಳಿದ್ರ ಕಾಡಿನ ಮಧ್ಯೆ ನಡಿಬೇಕಾಕತಿ, ಕಾಡು ಪ್ರಾಣಿಗಳು ಇರ್ತಾವು, ಆಮೇಲೆ ಏನೋ ಒಂದೊಂದು ಸಮಸ್ಯೆ ಬರ್ತಾವು. ಅದನ್ನೆಲ್ಲ ದೂರ್ಗಿಟ್ಟು ಇವತ್ತು ಮುತ್ತಣ್ಣ ನಮ್ಮ ಒಂದು ದೇಶದ ಕಲ್ಯಾಣಕ್ಕಾಗಿ ಇವತ್ತೇನು ನಮ್ಮ ರಾಮ ಮಂದಿರಕ್ಕೆ ಹೋಗಿ ಭೇಟಿ ಕೊಟ್ಟಿದ್ದಾರೆ. ಜೊತೆಗೆ ನಿಜವಾಗ್ಲೂ ಅವ್ರಿಗೆ ನಾವು ಇಡೀ ನಮ್ಮ ಮುಂಡ್ರಿಗಿ ತಾಲೂಕಿನಿಂದ ಅವ್ರಿಗೆ ಮೊದಲಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಜೊತೆಗೆ ಅವರು ಇನ್ನೂ ನೂರಾರು ವರ್ಷ ಆ ಬದುಕಲಿ, ಜೊತೆಗೆ ಎಲ್ಲಾ ದೇವರ ದರ್ಶನ ಏನೋ ಅವ್ರ ಸಂಕಲ್ಪಗಳನ್ನ ಮಾಡಿ ನಾನು ಇದೇ ರೀತಿ ಒಂದು ಕಲ್ಯಾಣಕ್ಕೋಸ್ಕರ ಪಾದಯಾತ್ರೆ ಮಾಡ್ತೀನಿ ಅನ್ನುವಂಥದ್ದು ಅಭಿಪ್ರಾಯ ಅವ್ರಿಗೆ ತಿಳಿಸಿದ್ರು. ಜೊತೆಗೆ ನೀವೆಲ್ಲ ನೋಡ್ಬೋದು, ಅವ್ರಿಗೆ ಅಷ್ಟು ವಯಸ್ಸಾದ್ರೂ ಒಂದು ದಿನಕ್ಕ ಎಪ್ಪತ್ತು ಕಿಲೋಮೀಟರ್ ನಾನು ಹೋಗ್ತಿದ್ದೆ ಅನ್ನುವಂಥ ವಿಚಾರ ನೋಡಿದ್ರೆ ನಮ್ಗೆಲ್ಲ ಬಹಳ ಒಂದು ಆಶ್ಚರ್ಯದ ಸಂಗತಿ. ಆ ದಿಶೆಯಲ್ಲಿ ಅವರು ಅದೇ ರೀತಿ ತಮ್ಮ ಯಶಸ್ವಿಗೆ ಸಮಸ್ತ ನಮ್ಮ ಮಾನವ ಕುಲ ನನಗೆಲ್ಲ ಅನುಕೂಲ ಆಗೈತೆ. ಅವರೆಲ್ಲರೂ ಅನುಕೂಲ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಇವತ್ತು ನಾವು ಅಭಿನಂದನೆ ಸಲ್ಲಿಸ್ಬೇಕಾಗತ್ತೆ. ಹೀಗೆ ನಾವು ಇವತ್ತಿನ ಮಧ್ಯದಲ್ಲಿ ಜಾತಿ ಜಾತಿ ಅಂತ ಹೊಡೆದಾಡುವಂತ ಸಮಯದಲ್ಲಿ ಮುತ್ತಣ್ಣ ಅಂತವ್ರು ಜಾತಿ ಅನ್ನೋದು ಬಿಟ್ಟು, ಬಡವ ಶ್ರೀಮಂತ ಅನ್ನೋದು ಬಿಟ್ಟು ಎಲ್ಲರಿಗೂ ಒಳಿತಾಗುವಂತ ದಿಶೆಯಲ್ಲಿ ನಾವೆಲ್ಲರೂ ಪೀಚಾಡಬೇಕು ಅನ್ನುವಂತ ವಿಚಾರವನ್ನ, ದೇವರ ಮೊರೆ ಹೋಗ್ಬೇಕು ಅನ್ನುವಂತ ವಿಚಾರವನ್ನ ಅವ್ರು ಹಂಚ್ಕೊಂಡ್ರು. ಅದು ನಮ್ಗೆ ಏನಾಗೈತೆ ಅಂದ್ರ ಬಹಳ ಖುಷಿ ತಂದೈತಿ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಡ್ಲಿ ಅಂತೇಳಿ ನಾನು ಪ್ರಾರ್ಥಿಸಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಸರ್, ಇವತ್ತು ಆ, ಮುಂಡ್ರಿಗಿಯಲ್ಲಿ ಏನು ಸಂವಿಧಾನ ಜಾಗೃತಿ ಜಾಥಾ ಆಯ್ತು.
ಕಾರಣೀಕರ್ತರ ನೀವು.
ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಇವತ್ತು ಸ- ರಾಮ ಅಯೋಧ್ಯೆ ರಾಮ ಮಂದಿರಕ್ಕೆ ಆ, ಪಾದಯಾತ್ರೆ ಹೋಗಿ ಬಂದಿರತಕ್ಕಂತ ಇವತ್ತು ಆ ಅಜ್ಜವರು ನಿಮ್ ಜೊತೆಗಿದ್ದಾರೆ.
ಲೇ ಕಟ್ ಮಾಡಿ ಸಂಜೆ ಕೂದ್ಲ ಕೂದ್ಲ ಕಟ್.
ಏನ್ ಹೇಳ್ತಾರೆ ಸಂವಿಧಾನದ ಬಗ್ಗೆ, ಇವತ್ತು ಒಂದು ಪಾದಯಾತ್ರೆ ಬಗ್ಗೆ?
ಮೊಟ್ಟ ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರನ್ನ ಮನದಲ್ಲಿ ನೆನೆಯುತ್ತಾ ಇವತ್ತು ಸಂವಿಧಾನದ ಜಾಥಾ ಕಾರ್ಯಕ್ರಮಕ್ಕೆ ನಮ್ಮ ಮುತ್ತಣ್ಣ ಅಜ್ಜನವರನ್ನ ಕರೆದು ಅವರಿಗೆ ಇವತ್ತು ಸ- ಸನ್ಮಾನ ಮಾಡಿ ಸತ್ಕರಿಸಿದ್ದಕ್ಕಾಗಿ ನಮ್ಮೆಲ್ಲ ನಮ್ಮ ಇಡೀ ಮುಂಡರಗಿ ತಾಲೂಕಿನ ಎಲ್ಲ ಗಣ್ಯಾತಿ ಗಣ್ಯರನ್ನ ವಂದಿಸ್ತಾ, ಇವತ್ತು ಅವರು ನಮ್ಮ ರೋಣ ರೋಣ ಕ್ಷೇತ್ರದವರಾಗಿದ್ದು, ಗದಗ ಜಿಲ್ಲೆಯವರಾಗಿದ್ದು, ಅವರು ಪಾದಯಾತ್ರೆಯಾಗಿ ಎರಡು ಸಾವಿರ ಕಿಲೋಮೀಟರ್ ಹೋಗಿ ಆ ರಾಮ ಮಂದಿರಕ್ಕೆ ಹೋಗಿ ಅವರು ಆ ಪರಮಾತ್ಮನಲ್ಲಿ ಭೇಟಿಯಾಗಿ ಬರ್ತಾರಂದ್ರೆ ತುಂಬಾ ವ- ಖುಷಿಯ ವಿಚಾರ ಅಂತಕ್ಕಂಥ ಮಾತನ್ನ ಹೇಳಿ, ಬಹುಶಃ ಅವರಿಗೆ ಆ ಭಗವಂತ ಆರೋಗ್ಯ ಆಯುಷ್ಯ ಕಾಪಾಡ್ಲಿ.
ಮೇಡಮ್.
ಮತ್ತು ಅವರು ಹೋ- ಹೋಗಿರ್ತಕ್ಕಂಥದ್ದು ಇವತ್ತು ಏನಾದ್ರು ಪಾದಯಾತ್ರೆ ಹೋ- ಹೋಗಿದ್ದಾರೆ ಅಂದ್ರೆ ದೇಶದ ಎಲ್ಲಾ ಜನತೆಗೆ ಒಳಿತಾಗಲಿ ಅನ್ನೋ ಅನ್ನೋ ಭಾವನೆ ನೋಡಿ ಅವ್ರು ಸಂದೇಶ ಕೊಟ್ಟರು. ಈಗ ನನಗೋಸ್ಕರ ಅಲ್ಲ, ಎಲ್ಲಾ ಜನತೆಗೆ ಇವತ್ತು ಕಡುಬಡವರಾಗ್ಲಿ, ಕೂಲಿ ಕಾರ್ಮಿಕರಾಗ್ಲಿ, ರೈತರಾಗ್ಲಿ, ಎಲ್ಲಾ ವರ್ಗದ ಜನತೆಗಳಿಗೆ ಒಳ್ಳೇದನ್ನ ಆಗ್ಲಿಪ್ಪ ಪರಮಾತ್ಮ ಅಂತಕ್ಕಂಥ ವಿಚಾರವನ್ನು ಅಷ್ಟೇ ಇಟ್ಕೊಂಡು ಅವರು ಆ ರಾಮ ಮಂದಿರ ಹೋಗಿ ಮುಟ್ಟಿ ಆ ರಾ- ರಾಮನಲ್ಲಿ ಬೇಡ್ಕೊಂಬಂದಿದ್ದಾರೆ. ಹಾಗಾಗಿ ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ತಾವು ಕೂಡ ನನ್ನನ್ನು ಕರೆದು ಇವತ್ತು ನನ್ನ ಸಂದ- ಸಂದೇಶವನ್ನು ಆ, ಕೇಳಿದ ತಮಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಭೀಮ್.
ಸರ್.